ಎಲ್ಲರಿಗೂ ನಮಸ್ಕಾರ. KEA UG NEET 2025ರ ಮೂರನೇ ಸುತ್ತಿನ ಸೀಟ್ ಹಂಚಿಕೆ ಸಾವಿರಾರು ವಿದ್ಯಾರ್ಥಿಗಳು, ಪೋಷಕರು ಎಲ್ಲರೂ ತುಂಬಾ ಕಾತ್ರದಿಂದ ಕಾಯ್ತಿದ್ದಾರೆ. ಆದ್ರೆ ರಿಸಲ್ಟ್ಸ್ ಡಿಲೇ ಆಗಿದೆ. ಹಾಗಾದ್ರೆ ಈ ವಿಳಂಬದ ಹಿಂದಿನ ಅಸಲಿ ಕಾರಣ ಏನು? ಮುಂದೆ ಏನಾಗ್ಬೋದು? ಬನ್ನಿ, ಇದರ ಬಗ್ಗೆ ವಿವರವಾಗಿ ನೋಡೋಣ. ಕಳೆದ ಕೆಲವು ದಿನಗಳಿಂದ ಎಲ್ಲರ ತಲೆಯಲ್ಲೂ ಓಡ್ತಿರೋದು ಇದೇ ಪ್ರಶ್ನೆ ಅಲ್ವಾ? ಫೈನಲ್ ಲಿಸ್ಟ್ ಯಾವಾಗ ಬರುತ್ತೆ, ಯಾಕೆ ಇಷ್ಟು ಲೇಟ್ ಆಗ್ತಿದೆ ಅಂತ. ಸೊ ಈ ಎಲ್ಲ ಪ್ರಶ್ನೆಗಳಿಗೆ ಒಂದು ಅಧಿಕೃತ ಮಾಹಿತಿಯ ಆಧಾರದ ಮೇಲೆ ಉತ್ತರ ಏನು ಅಂತ ಕಂಡುಹಿಡಿಯೋಣ ಬನ್ನಿ. ವಿಷಯ ತುಂಬಾನೇ ಸ್ಪಷ್ಟವಾಗಿದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದ್ರೆ KEA ಮೂರನೇ ಸುತ್ತಿನ ಫೈನಲ್ ಸೀಟ್ ಅಲಾಟ್ಮೆಂಟ್ ಪ್ರಾಸೆಸ್ ಅನ್ನ ಅಧಿಕೃತವಾಗಿ ಮುಂದಕ್ಕೆ ಹಾಕಿದೆ. ಇದರಿಂದ ಸಹಜವಾಗಿಯೇ ವಿದ್ಯಾರ್ಥಿಗಳಲ್ಲಿ, ಪೋಷಕರಲ್ಲಿ ಒಂದು ರೀತಿ ಆತಂಕ, ಗೊಂದಲ ಶುರುವಾಗಿದೆ. ಸರಿ, ಹಾಗಾದ್ರೆ ಈ ಗೊಂದಲಕ್ಕೆ, ಈ ಡಿಲೇಗೆ ನಿಖರವಾದ ಕಾರಣವಾದ್ರೂ ಏನು? ಇದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು KEA ಹೊರಡಿಸಿರುವ ಅಫಿಷಿಯಲ್ ನೋಟಿಫಿಕೇಶನ್ ಕಡೆ ಗಮನ ಹರಿಸೋಣ. ನೋಡಿ, ಈ ಡಿಲೇ ಬಗ್ಗೆ ಸುಮ್ನೆ ಊಹಾಪೋಹಗಳಿಗೆಲ್ಲ ಜಾಗನೇ ಇಲ್ಲ. ಯಾಕಂದ್ರೆ KEA October 27ನೇ ತಾರೀಕು ಒಂದು ಅಫಿಷಿಯಲ್ ಸರ್ಕ್ಯುಲರ್ ಹೊರಡಿಸಿದೆ. ಇದೇ ಸರ್ಕ್ಯುಲರ್ ಈ ವಿಳಂಬಕ್ಕೆ ಕಾರಣ ಏನು ಅಂತ ಕ್ಲಿಯರ್ ಆಗಿ ಹೇಳುತ್ತೆ ಮತ್ತು ನಮ್ಮ ಇವತ್ತಿನ ಈ ವಿಶ್ಲೇಷಣೆಗೆ ಇದೇ ಆಧಾರ. KEA ಹೊರಡಿಸಿದ ಆ ಪ್ರಕಟಣೆಯ ಪ್ರಕಾರ ಈ ಡಿಲೇ ಹಿಂದೆ ಒಂದು ನಿರ್ದಿಷ್ಟವಾದ ಕಾನೂನಿನ ತೊಡಕು ಇದೆ ಅಂತ ಗೊತ್ತಾಗುತ್ತೆ. ಹಾಗಾದ್ರೆ ಏನದು ಕಾನೂನಿನ ತೊಡಕು? KEA ನೋಟಿಫಿಕೇಶನ್ನಲ್ಲಿ ಡಿಲೇಗೆ ಮೂಲ ಕಾರಣವನ್ನ ತುಂಬಾನೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ಹೈಕೋರ್ಟ್ನಲ್ಲಿ ದಾಖಲಾಗಿರುವ ರಿಟ್ ಪಿಟಿಷನ್ ನಂಬರ್ 31934/2025. ಹೌದು, ಈ ಒಂದೇ ಒಂದು ಲೀಗಲ್ ಕೇಸ್ ಇಡೀ ಪ್ರೋಸೆಸ್ ಅನ್ನ ತಡೆ ಹಿಡಿದಿದೆ. ಹಾಗಾದ್ರೆ ಈ ರಿಟ್ ಅರ್ಜಿ ಅಥವಾ ರಿಟ್ ಪಿಟಿಷನ್ ಅಂದ್ರೆ ಏನು? ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಯಾವ್ದೋ ಒಂದು ಸರ್ಕಾರಿ ಸಂಸ್ಥೆಯ ನಿರ್ಧಾರ ಸರಿಯಿಲ್ಲ ಅಂತ ಯಾರಾದ್ರೂ ಅದನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಹೋದಾಗ ಅವರು ಸಲ್ಲಿಸೋ ಒಂದು ಮನವಿ ಪತ್ರ ಅಷ್ಟೆ. ಸೊ ಈ ಕೇಸ್ನಲ್ಲಿ ಕೋರ್ಟಿಗ ಮಧ್ಯಪ್ರವೇಶ ಮಾಡಿ ವಿಷಯವನ್ನ ಪರಿಶೀಲನೆ ಮಾಡ್ತಿದೆ. ಸೊ ಇಲ್ಲಿ ಅರ್ಥ ಮಾಡ್ಕೋಬೇಕಾದ ಮುಖ್ಯ ವಿಷಯ ಏನು ಅಂದ್ರೆ, ಹೈಕೋರ್ಟ್ ಈ ಕೇಸ್ ಬಗ್ಗೆ ಮುಂದಿನ ಆರ್ಡರ್ ಕೊಡೋವರೆಗೂ KEA seat allotment process ಅನ್ನ ಮುಂದುವರ್ಸೋಕಾಗಲ್ಲ. ಪ್ರಾಧಿಕಾರ ಈಗ ಕೋರ್ಟ್ನ ಡಿರೆಕ್ಷನ್ಗಾಗಿ ಕಾಯ್ತಾ ಇದೆ. ಈ ಪರಿಸ್ಥಿತಿಯನ್ನ ಇನ್ನಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ KEA ಮೊದಲು ಹಾಕ್ಕೊಂಡಿದ್ದ ಶೆಡ್ಯೂಲ್ ಹೇಗಿತ್ತು ಅಂತ ಒಂದ್ಸಾರಿ ನೋಡೋಣ ಬನ್ನಿ. ನೋಡಿ, ಒರಿಜಿನಲ್ ಪ್ಲಾನ್ ಪ್ರಕಾರ ಅಕ್ಟೋಬರ್ 24ನೇ ತಾರೀಕು ಟೆಂಪರರಿ ಸೀಟ್ ಅಲಾಟ್ಮೆಂಟ್ ಲಿಸ್ಟ್ ಬಂದಿತ್ತು. ಎಲ್ಲರೂ ಫೈನಲ್ ಲಿಸ್ಟ್ಗಾಗಿ ಅಕ್ಟೋಬರ್ 27ನೇ ತಾರೀಕು ಮಧ್ಯಾಹ್ನ 12 ಗಂಟೆವರೆಗೆ ಕಾಯ್ತಾ ಇದ್ರು. ಆದ್ರೆ ಅಚ್ಚರಿ ಅಂದ್ರೆ, ಯಾವಾಗ ಫೈನಲ್ ಲಿಸ್ಟ್ ಬರ್ಬೇಕಿತ್ತೋ ಅದೇ ದಿನಾನೇ ಈ ಅನಿರೀಕ್ಷಿತ ಡಿಲೇ ಬಗ್ಗೆ ಅನೌನ್ಸ್ಮೆಂಟ್ ಬಂತು. ಅಂದ್ರೆ ನೋಡಿ, ಪರಿಸ್ಥಿತಿ ಎಷ್ಟು ಬೇಗ ಬದಲಾಯಿತು ಅಂತ.
ಸರಿ, ಇಲ್ಲಿಯವರೆಗಿನ ಕಥೆ ಇದು. ಹಾಗಾದ್ರೆ ಈಗ ಎಲ್ಲರ ತಲೆಲಿರೋ ದೊಡ್ಡ ಪ್ರಶ್ನೆ ಅಂದ್ರೆ, ಮುಂದೇನು? ಸ್ಟೂಡೆಂಟ್ಸ್ ಮತ್ತೆ ಪೇರೆಂಟ್ಸ್ ಏನನ್ನ ನಿರೀಕ್ಷೆ ಮಾಡಬಹುದು? ಪ್ರಸ್ತುತ ಪರಿಸ್ಥಿತಿಯನ್ನ ಒಂದೇ ಮಾತಲ್ಲಿ ಹೇಳೋದಾದ್ರೆ, ಫೈನಲ್ ಲಿಸ್ಟ್ ಹೋಲ್ಡ್ನಲ್ಲಿದೆ. ಎಲ್ಲವೂ ಈಗ ಹೈಕೋರ್ಟ್ ಆರ್ಡರ್ ಮೇಲೆ ನಿಂತಿದೆ. KEA court ಹೇಳದ ಹಾಗೆ ಕೇಳುತ್ತೆ ಮತ್ತೆ ಸದ್ಯಕ್ಕಂತೂ ಯಾವುದೇ ಹೊಸ ಡೇಟ್ ಅನೌನ್ಸ್ ಆಗಿಲ್ಲ. ಇದು ಸದ್ಯದ ಸ್ಟೇಟಸ್. ಇಂಥ ಟೈಮ್ನಲ್ಲಿ ವಾಟ್ಸ್ಆಪ್ ಫಾರ್ವರ್ಡ್ಗಳು, ಅನಧಿಕೃತ ನ್ಯೂಸ್ಗಳಿಗೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ. ಕರೆಕ್ಟ್ ಮತ್ತು ಲೇಟೆಸ್ಟ್ ಇನ್ಫಾರ್ಮೇಷನ್ಗೆ ಯಾವಾಗ್ಲೂ ಅಫಿಷಿಯಲ್ ಸೋರ್ಸನ್ನೇ ನಂಬೋದು ತುಂಬಾನೇ ಮುಖ್ಯ. ಇಲ್ಲಿ ಕೆಇಎದ ಅಧಿಕೃತ ವೆಬ್ಸೈಟ್ ಮತ್ತೆ ಇಮೇಲ್ ಅಡ್ರೆಸ್ ಇದೆ. ಯಾವುದೇ ಹೊಸ ಅನೌನ್ಸ್ಮೆಂಟ್ ಅಥವಾ ಅಪ್ಡೇಟ್ಗಳಿಗಾಗಿ ರೆಗ್ಯುಲರ್ ಆಗಿ ಈ ವೆಬ್ಸೈಟ್ ಅನ್ನ ಚೆಕ್ ಮಾಡ್ತಾ ಇರೋದು ಒಳ್ಳೆದು. ಹಾಗಾದ್ರೆ ಕೊನೆಯದಾಗಿ ನಾವು ಯೋಚಿಸಬೇಕಾದ ಪ್ರಶ್ನೆ ಇದು: ಈ ಕಾನೂನು ಪ್ರಕ್ರಿಯೆಯ ಫೈನಲ್ ರಿಸಲ್ಟ್ ಏನೇ ಬರ್ಲಿ, ಅದು ಈ ವರ್ಷದ ಇಡೀ ಮೆಡಿಕಲ್ ಮತ್ತು ಡೆಂಟಲ್ ಅಡ್ಮಿಷನ್ ಪ್ರೋಸೆಸ್ನ ಭವಿಷ್ಯವನ್ನೇ ಹೇಗೆ ಬದಲಾಯಿಸಬಹುದು? ಬಹುಶಃ ಈ ಪ್ರಶ್ನೆಗೆ ಉತ್ತರಕ್ಕಾಗಿ ನಾವೆಲ್ಲರೂ ಕಾಯಲೇಬೇಕು.